ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಹಳಿಯಾಳದ ತಹಸೀಲ್ದಾರ್ ಕಾರ್ಯಾಲಯದ ಅಭಿಲೇಖಾಲಯದ ದಾಖಲೆಗಳನ್ನು ಭೂ ಸುರಕ್ಷಾ ಯೋಜನೆಯಡಿಯಲ್ಲಿ ದಾಖಲೆಗಳ ಗಣಕೀಕರಣಗೊಳಿಸುವ ಕಾರ್ಯಕ್ಕೆ ಇಂದು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಚಾಲನೆ ನೀಡಿ, ಈ ಯೋಜನೆಯಿಂದ ಕಚೇರಿಗೆ ರೈತರು ಅಲೆದಾಡುವ ಪರಿಸ್ಥಿತಿ ಹೋಗಲಾಡಿಸಿ ಆನ್ಲೈನ್ ಮುಖಾಂತರ ಇದರ ಪ್ರಯೋಜನ ಪಡೆದುಕೊಳ್ಳುವ ಅವಕಾಶವನ್ನು ಕಂದಾಯ ಇಲಾಖೆ ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಳಲಿ ಎಂದು ಚಾಲನೆ ಕೊಟ್ಟು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಪ್ರವೀಣ್ ಹುಚ್ಚನ್ನವರ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ನಾಯಕ್, ಸಿಪಿಐ ಜಯಪಾಲ್ ಪಾಟೀಲ್ ಹಾಗೂ ಪುರಸಭೆ ಅಧ್ಯಕ್ಷೆ, ಉಪಾಧ್ಯಕ್ಷೆ, ಕಾಂಗ್ರೆಸ್ ಪಕ್ಷದ ಮುಖಂಡರು, ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಏನು ಕೆಳ ಬರ್ತಿದೆ ಇಲ್ಲ, ರೆಕಾರ್ಡ್ ಮಾಡಿಲ್ಲ ಅಂದರೆ 97 ವರ್ಷ ಹಿಂದಿಂದ ಇದು ದಾಖಲೆ. ಈಗ ಇದು ಗಣೀಕರಣ ಆಗ್ತದೆ, ಅಂದರೆ ಕಂಪ್ಯೂಟರೈಸ್ಡ್ ಆಗಿ ಒಂದು ಸಿಸ್ಟಮ್ನಲ್ಲಿ ಬರ್ತವೆ. ಈಗ ಹಿಂಗೆ ಇದು ಡಿಸ್ಟ್ರಾಯ್ ಆಗ್ತಿತ್ತು, ಮತ್ತೊಂದು ಆಗ್ತಿತ್ತು. ಸೊ ಅದ್ರೊಳಗೆ ಇದಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ಗೆ ಒಂದು ಸೇಫ್ಟಿ ಬಂತು, ಯಾವ ಡಾಕ್ಯುಮೆಂಟು ಹಾಳಾಗೋದಿಲ್ಲ. ಮತ್ತು ಆನ್ಲೈನಲ್ಲಿ ಸಿಗ್ತದೆ. ನಾಳೆ ಕಂಪ್ಲೇಂಟ್ ಮಾಡೋದು, ತಹಸೀಲ್ದಾರ್ ಕಚೇರಿ ಹೋಗಿದ್ವಿ, ಆ ಪೇಜ್ಗಳ ಗಣಕೀಕರಣ ಮಾಡಿ ಸಾರ್ವಜನಿಕರಿಗೆ ಇವತ್ತು ಹಸ್ತಾಂತರ ಮಾಡ್ತಾ ಇದ್ದೇವೆ. ಹೇಗೆ ಹಸ್ತಾಂತರ ಅಂದರೆ, ಯಾರಿಗೆ ಯಾವುದೋ ಒಂದು ಪ್ರಾಪರ್ಟಿದು ಆ ರೆಕಾರ್ಡ್ಸ್ ಇವೆ, ಅದರಲ್ಲಿ ಪುರಾತನ ರೆಕಾರ್ಡ್ ಇರ್ಬೋದು, ಎಲ್ಲ ಪುರಾತನ ರೆಕಾರ್ಡ್ ಯಾರು ಬೇಕಾದರೆ ಆ ಸ್ವಯಂ ತಹಸೀಲ್ದಾರ್ ಕಡೆ ಬರೋದು ಬೇಡ, ತಹಸೀಲ್ದಾರ್ ಭೇಟಿ ಆಗೋದು ಬೇಡ, ಸ್ವಯಂ ಅವನೇ ಆನ್ಲೈನ್ ತೊಗೊಳ್ಬೋದು. ಅದಕ್ಕೆ ಫೀಸ್ ಇರ್ತದೆ, ಅದು ಫೀಸ್ ತುಂಬಬೇಕಾಗ್ತದೆ, ಪೇಜ್ ಮೇಲೆ ಡಿಪೆಂಡ್ ಇರ್ತದೆ. ಹಾಗಾಗಿ ಆಧುನೀಕರಣ ಏನು ಜಗತ್ತಲ್ಲಿ ಆಗ್ತಾ ಇದೆ, ಆಡಳಿತ ಜನರ ಸಮೀಪ ಇರಬೇಕಂತ ಜನ, ಸಾಮಾನ್ಯ ಜನ ತಹಸೀಲ್ದಾರ್ ಕಚೇರಿ ಬರೋದು, ಮತ್ತೊಂದು ಕಚೇರಿ ಹೋಗೋದು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಹೋಗೋದಕ್ಕಿಂತ ಜನರಿಗೆ ಏನು ಬೇಕು ಅದು ಜನರ ಮನೆ ತನಕ ಮುಟ್ಟಿಸೋದು. ಇದರಿಂದ ವೆಚ್ಚ ಕಡಿಮೆ ಆಗ್ತದೆ, ಪಾರದರ್ಶಕತೆ ಇರ್ತದೆ. ಹಾಗಾಗಿ ಇವತ್ತಿದು ಚಾಲನೆ ಹಳ್ಯಾಳದಲ್ಲಿ ಕೊಟ್ಟಿದ್ದೇವೆ. ಮಧ್ಯಾಹ್ನ ದಾಂಡೇಲಿಯಲ್ಲಿ ಇದಕ್ಕೆ ಚಾಲನೆ ಕೊಡ್ತೇವೆ. ಒಂದು 8 ದಿವಸದಿಂದ ಬಂದಾಗ ಜೋಡಾಗೆ DC ನಾವು ಕೂಡಿ ಇದಕ್ಕೆ ಚಾಲನೆ ಈಗಾಗಲೇ ಜೋಡಾದಲ್ಲಿ ಕೊಟ್ಟಿದ್ದೇವೆ.